darshan ಮತ್ತು ಗ್ಯಾಂಗ್ ವಿರುದ್ಧದ ಕೊಲೆ ಕೇಸ್ನಲ್ಲಿ ವಿಜಯಲಕ್ಷ್ಮಿ ಸಾಕ್ಷಿಯಾಗುವ ಸಾಧ್ಯತೆ ಇದೆ. ವಿಜಯಲಕ್ಷ್ಮಿ ಮನೆಯಿಂದ darshan ಶೂ ಅನ್ನ ಪೊಲೀಸರು ವಶಪಡಿಸಿಕೊಂಡಿದ್ದಾರೆ. ಕೊಲೆ ನಡೆದ ದಿನ darshan ಹಾಕಿದ್ದ ಶೂ ವಿಜಯಲಕ್ಷ್ಮಿ ಮನೆಯಲ್ಲಿತ್ತು, ಅದನ್ನ ಪೊಲೀಸರು ಸೀಸ್ ಮಾಡಿದ್ದಾರೆ. ವಿಜಯಲಕ್ಷ್ಮಿಯ ಹೊಸಕೆರೆಹಳ್ಳಿಯ ಪ್ರೆಸ್ಟೀಜ್ ಅಪಾರ್ಟ್ಮೆಂಟ್ನಿಂದ darshan ಶೂ ಅನ್ನ ವಶಕ್ಕೆ ಪಡೆಯಲಾಗಿದೆ. darshan ಮನೆ ಟೆರೇಸ್ ಮೇಲೆ ಆತ ಹಾಕಿದ್ದ ಬಟ್ಟೆ ಇತ್ತು, ಕೊಲೆ ನಡೆದ ದಿನ ಹಾಕಿದ್ದ ಬಟ್ಟೆಗಳು. ಶೂ ಎಲ್ಲಿ ಅಂತ ಕೇಳಿದಾಗ darshan ಮನೆಯೆಲ್ಲ ಹುಡುಕಿಸ್ತಾರೆ ಪೊಲೀಸರ ಜೊತೆಯಲ್ಲಿ, ಮನೆಯಲ್ಲಿ ಸಿಗೋದಿಲ್ಲ. ಆಗ darshan ಕಾಸ್ಟ್ಯೂಮ್ ಡಿಸೈನರ್ನನ್ನ ವಿಚಾರಣೆ ಮಾಡಿದಾಗ ಕೆಲವು ಬೆಲೆ ಬಾಳುವ ವಸ್ತುಗಳು ಮತ್ತು darshan ಶೂಗಳನ್ನು ವಿಜಯಲಕ್ಷ್ಮಿ ಮನೆಗೆ ಕಳಿಸಲಾಗಿದೆ ಅಂತ ಹೇಳಿಕೆಯನ್ನ ಕೊಟ್ಟಿದ್ದ. ಅದರ ಆಧಾರದ ಮೇಲೆ darshan ಅನ್ನ ವಿಜಯಲಕ್ಷ್ಮಿಯ ಫ್ಲಾಟ್ ಹತ್ರ ಕರೆದುಕೊಂಡು ಹೋಗಿ ಶೂಗಳನ್ನ ಸೀಸ್ ಮಾಡಲಾಗಿದೆ. ವಿಜಯಲಕ್ಷ್ಮಿಯನ್ನ ಪೊಲೀಸರು ಸಂಪರ್ಕ ಮಾಡ್ತಾರೆ, ಶೂ ಇದೆಯಾ ಅಂತ. ಒಂದಷ್ಟು ಶೂಗಳಿದ್ದಾವೆ, ನೀವು ಮನೆ ಒಳಗಡೆ ಬರಬೇಡಿ, ಅಪ್ರಾಪ್ತ ಬಾಲಕ ಇದ್ದಾನೆ ಮನೆಯಲ್ಲಿ, ತಡರಾತ್ರಿ ಬರೋದು ಬೇಡ ಇಲ್ಲಿಗೆ, ನಾನೇ ಸೆಕ್ಯೂರಿಟಿ ಕ್ಯಾಬಿನ್ ಹತ್ರ ತಂದು ಕೊಡ್ತೀನಿ ಅಂತ ವಿಜಯಲಕ್ಷ್ಮಿ ಹೇಳ್ತಾರೆ. ಆನಂತರ ಸೆಕ್ಯೂರಿಟಿ ಕ್ಯಾಬಿನ್ಗೆ ವಿಜಯಲಕ್ಷ್ಮಿ ಶೂಗಳನ್ನು ತಂದು ಕೊಡ್ತಾರೆ. ಅಪಾರ್ಟ್ಮೆಂಟ್ನ ಗೇಟ್ಗೆ darshan ಅನ್ನ ಕರೆದುಕೊಂಡು ಹೋದ ಪೊಲೀಸರು ವಿಜಯಲಕ್ಷ್ಮಿ ಸಮ್ಮುಖದಲ್ಲಿ, ಜೊತೆಗೆ ಆರೋಪಿ darshan ಸಮ್ಮುಖದಲ್ಲಿ ಆತ ಅವತ್ತು ಹಾಕಿದ್ದಂತಹ ಲೂಫರ್ಸ್ ಶೂಗಳನ್ನ, ಲೂಫರ್ಸ್ ಬ್ರ್ಯಾಂಡ್ನ ಶೂಗಳನ್ನ ವಶಕ್ಕೆ ಪಡಿತಾರೆ. ನೀಲಿ ಕಲರ್ನ ಶೂಗಳು. ಈ ಕೇಸ್ಗೆ ಸಂಬಂಧಪಟ್ಟಂತೆ ಇವತ್ತು ವಿಜಯಲಕ್ಷ್ಮಿಗೆ ನೋಟಿಸ್ ಕೊಟ್ಟು ವಿಚಾರಣೆಗೆ ಬರುವಂತೆ ಪೊಲೀಸರು ಸೂಚನೆಯನ್ನ ಕೊಟ್ಟಿದ್ರು. ಆ ಸೂಚನೆಯ ಆಧಾರದ ಮೇಲೆ ಇವತ್ತು ಪೊಲೀಸ್ ಸ್ಟೇಷನ್ಗೆ ಬಂದಿದ್ದಾರೆ ವಿಜಯಲಕ್ಷ್ಮಿ. darshan ಪತ್ನಿ ವಿಜಯಲಕ್ಷ್ಮಿಗೆ ನೋಟಿಸ್ ಕೊಡಲಾಗಿತ್ತು ಪೊಲೀಸರಿಂದ. ಕೊಲೆ ನಡೆದ ದಿನ darshan ಹಾಕಿದ್ದ ಶೂ ನಿಮ್ಮ ಮನೆಗೆ ಬಂದಿದ್ದು ಹೇಗೆ ಅಂತ ಈಗ ವಿಜಯಲಕ್ಷ್ಮಿಯಿಂದ ಹೇಳಿಕೆಯನ್ನ ಪಡೆದುಕೊಳ್ತಾರೆ. ಇವತ್ತು ವಿಚಾರಣೆಗೆ ಹಾಜರಾಗಬೇಕು ಅಂತ ನೋಟಿಸನ್ನ ಕೊಡಲಾಗಿತ್ತು. ನೋಟಿಸ್ನ ಬೆನ್ನಲ್ಲೇ ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಗೆ ವಿಜಯಲಕ್ಷ್ಮಿ ಬಂದಿದ್ದಾರೆ. ವಿಜಯಲಕ್ಷ್ಮಿ ಅವರ ಕಾರು ಕಿಯಾ ಕಾರ್ನಿವಲ್ ಕಾರ್ನಲ್ಲಿ ವಿಜಯಲಕ್ಷ್ಮಿ ಬಂದಿದ್ದಾರೆ. ಸ್ಟೇಷನ್ನ ಒಳಗಿದ್ದಾರೆ ಇವಾಗ ವಿಜಯಲಕ್ಷ್ಮಿ. ಅವರಿಂದ ಹೇಳಿಕೆಯನ್ನ ಪಡೆದುಕೊಳ್ತಾ ಇದ್ದಾರೆ. ಶೂ ಬಂದಿದ್ದು ಹೇಗೆ? ಕೊಲೆ ನಡೆದದ್ದು ರಾಜರಾಜೇಶ್ವರಿ ನಗರದ ಪಟ್ಟಣಗೆರೆಯ ಶೆಡ್ನಲ್ಲಿ. darshan ಅವತ್ತು ಹಾಕಿದ್ದ ಬಟ್ಟೆಗಳು ರಾಜರಾಜೇಶ್ವರಿ ನಗರದ darshan ಮನೆಯಲ್ಲಿ ಸಿಕ್ಕಿದ್ದಾವೆ. ಶೂ ಮಾತ್ರ ವಿಜಯಲಕ್ಷ್ಮಿಯ ಮನೆಗೆ ಹೋಗಿದ್ದು ಹೇಗೆ? ಅದರ ಬಗ್ಗೆ ಹೇಳಿಕೆಯನ್ನ ತೆಗೆದುಕೊಳ್ತಾ ಇದ್ದಾರೆ. ಈಗಷ್ಟೇ ವಿಜಯಲಕ್ಷ್ಮಿ ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಗೆ ಬಂದಿದ್ದಾರೆ. ನಾಳೆ ಎಲ್ಲ ಆರೋಪಿಗಳ ಕಸ್ಟಡಿ ಅವಧಿ ಮುಗಿಯುತ್ತೆ. ನಾಳೆ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಲಾಗುತ್ತೆ. ಬಹುತೇಕ ನ್ಯಾಯಾಂಗ ಬಂಧನಕ್ಕೆ ಕಳಿಸಲಾಗುತ್ತೆ. ಅದಕ್ಕೂ ಮೊದಲು ವಿಜಯಲಕ್ಷ್ಮಿ ಅವರನ್ನ ಕರೆಸಿಕೊಂಡು ಹೇಳಿಕೆಯನ್ನ ದಾಖಲಿಸಿಕೊಳ್ಳಲಾಗ್ತಾ ಇದೆ. ವಿಜಯಲಕ್ಷ್ಮಿಯವರ ಅಪಾರ್ಟ್ಮೆಂಟ್ನ ಗೇಟ್ನ ಬಳಿ darshan ಕರೆದುಕೊಂಡು ಹೋಗಲಾಗಿತ್ತು. 16ನೇ ತಾರೀಕು ರಾತ್ರಿ ಕರೆದುಕೊಂಡು ಹೋಗಿ ವಿಜಯಲಕ್ಷ್ಮಿ ಮತ್ತು darshan ಸಮ್ಮುಖದಲ್ಲಿ ಆತ ಕೊಲೆ ನಡೆದ ದಿನ ಹಾಕಿದ್ದ ಶೂ ಅನ್ನ ವಶಕ್ಕೆ ಪಡೆದಿದ್ದಾರೆ FSL ಟೀಮ್ನ ಜೊತೆಯಲ್ಲಿ ಮತ್ತು ಪಂಚರ ಸಮ್ಮುಖದಲ್ಲಿ. ಈಗ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ವಿಜಯಲಕ್ಷ್ಮಿ ಪೊಲೀಸರ ಮುಂದೆ ಹೇಳಿಕೆ ಕೊಡುವ ಸಾಧ್ಯತೆ ಇದೆ. ಹೇಳಿಕೆ ತೆಗೆದುಕೊಳ್ಳೋದಕ್ಕೋಸ್ಕರನೇ ವಿಜಯಲಕ್ಷ್ಮಿಗೆ ನೋಟಿಸ್ ಕೊಟ್ಟು ಕರೆಸ್ಕೊಂಡಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.